ಕೆಲವೊಂದು ಕಾಲ್ಪನಿಕ ಸಂತೋಷನ ಅವ್ರಿಗೆ ಅವರೇ ಕ್ರಿಯೇಟ್ ಮಾಡ್ಕೊಂಡು ಅದನ್ನೇ ಪುನರಾವರ್ತಿಸಿ ಅದರಲ್ಲೇ ಸಂತೋಷ ಪಟ್ಟು ಜೀವನ ಅದರಲ್ಲೇ ಕಳೆದು ಒಂದು ದಿವಸ ಗೊಟಾಗ್ತಾನೆ. ವಕೀಲರುಗಳು ನಾವು ನಮ್ಮ ಹತ್ರ ಬರೋ ಕಕ್ಷಿದಾರರಿಗೆ, ಅಯ್ಯ ವಕೀಲ್ಗಿರಿ ಅಂತ ಹೇಳಿದ್ರೆ ನೀವು ಬರೀ ಏನೋ ಸುಳ್ಳಳಿ ಏನೋ ಕೊಡ್ಸೋದಲ್ಲ, ಅದು ವಕಾಲತ್ತಲ್ಲ, ವಕೀಲ್ಗಿರಿ ಅಲ್ಲ. ನಿನಗೆ ಅರ್ಹತೆ ಎಷ್ಟಿದೆ ಅದನ್ನು ಕೊಡಿಸ್ಲಿಕ್ಕೆ ನಾನು ಹೋರಾಡ್ತೇನೆ, that is ವಕೀಲ್ಗಿರಿ. ಇಲ್ಲವೇ ಇಲ್ಲ ಈಗ ಅಂತ ಕಾನ್ಸೆಪ್ಟೇ ಇಲ್ಲ. ಅಂಥದನ್ನೇನಾರು ನಾವು ಹೇಳಲಿಕ್ಕೆ ಹೊರಟ್ವಿ ಅಂತ ಹೇಳಿದ್ರೆ ಅದು ಕೇಳಲಿಕ್ಕೂ ಪಥ್ಯ ಆಗಲ್ಲ. ಆರ್ಥೋಪೆಡಿಕ್ ಸರ್ಜನ್ ಅಂಥವ್ರನ್ನೆಲ್ಲ ನೀವೇ ಸಾಕಿದ್ದೀರಿ, ಹೆಚ್ಚಿನ ವಕೀಲರುಗಳು MEC ಮಾಡೋದು. ನನಗೆ ಯಾಕೆ ಹೇಳಲಿಕ್ಕೆ ಹೆದರಿಕೆ ಸಂಕೋಚ ಅಲ್ವೇ? ನೆಟ್ಟಿಗೆ ನಿಯತ್ತಿಲ್ ದುಡ್ಡು ಡಾಕ್ಟರ್ ಹತ್ರ ಹೋಗ್ತೀರಿ, ಸ್ವಾಮಿ ಒಂದು ಡಿಸಬಿಲಿಟಿ ಸರ್ಟಿಫಿಕೇಟ್ ಬೇಕು ಕೊಡ್ರಿ. ಅವ್ರು ಏನಪ್ಪ ಕೊಡೋದು, ಏನಿಲ್ಲ, ಏನ್ ಗೊತ್ತಾಗಲ್ಲ, ಎಲ್ಲ ಡಾಕ್ಟ್ರೇ ನಿಮ್ಗೆ ಗೊತ್ತಲ್ಲ, ಕೊಡ್ರಿ. ಅವ್ರೇನೋ ಇಲ್ಲಪ್ಪ ಹಂಗೆಲ್ಲ ನಾವು ಸುಳ್ಳು ಸುಳ್ಳೆ ಬರ್ದ್ರೆ ಆಮೇಲೆ ನಮ್ಮ ಮೇಲೆ ಏನಾರು ಆಕ್ಷನ್ ತಗೊಂಡ್ಬಿಡ್ತಾರೆ, ಏನ್ ಪರವಾಗಿಲ್ಲ ಡಾಕ್ಟ್ರೇ ಕೊಡ್ರಿ. ಅಪ್ಪ ಒಂದ್ 4% ಕೊಡೋದು ನೋಡು ಡಾಕ್ಟ್ರೇ, ನೀವೇನ್ ಕೊಡ್ತೀರಿ ಅದ್ರಲ್ಲಿ 25% ಕೋರ್ಟ್ ಒಪ್ಪಲ್ಲ, ಹಂಗಾಗಿ ನೀವು ಸ್ವಲ್ಪ ಜಾಸ್ತಿನೇ ಕೊಡ್ಬೇಕು. ನನ್ ಮಕ್ಳು ಡಾಕ್ಟರ್, 5 ಜನ ಡಾಕ್ಟರ್ಗಳು ಸನದ್ನ ಕ್ಯಾನ್ಸಲ್ ಮಾಡಿಸಿದ್ರು ಡಿಸ್ಟ್ರಿಕ್ಟ್ ಜಡ್ಜ್ ಇದ್ದಾಗ. ಆಮೇಲೆ ನಾನು ಆ ಪ್ಲೇಸ್ ನಲ್ಲಿ ಇದ್ದಾಗ ಅವ್ರು ಒಬ್ರಿಗೂ ಡಿಸಬಿಲಿಟಿ ಸರ್ಟಿಫಿಕೇಟ್ ಕೊಡ್ಲಿಲ್ಲ ಆರ್ಥೋಪೆಡಿಷಿಯನ್ಸ್. ಆಮೇಲೆ ಅವ್ರ ಸನದ್ ರಿಸ್ಟೋರ್ ಆಯ್ತು ಮೆಡಿಕಲ್ ಕೌನ್ಸಿಲ್ ಆಫ್ ಇಂಡಿಯಾದಿಂದ. ನಾವು ಎಲ್ಲಿ ಎಳ್ಕೊಂಡು ಹೋಗ್ತೇವೆ society? We ourself do that, we ourself do that only because of money, only because of money. ನಮ್ಗೆ ಯಾರಿಗೂ, ಹೆಚ್ಚಿನ ಜನಗಳಿಗೆ, ನಾವು ಬಡವರು, ನಾವು ರೋಗಿಷ್ಠರು, ನಾವು ಅಸಹಾಯಕರು, ನಾವು ಅಸಮರ್ಥರು ಅಂತ ಹೇಳ್ಕೊಳ್ಳಿಕ್ಕೆ ಸಂಕೋಚವೇ ಇಲ್ಲ. ಏನಾದ್ರೂ ನಮಗೆ ಹಾಗೆ ಸಿಗ್ತದೆ, ಪುಕ್ಕಟೆ ಸಿಗುತ್ತೆ ಅಂದ್ರೆ ಯಾವ ಮಟ್ಟದ ದುರ್ಗುಣಗಳು ಅಥವಾ ವೀಕ್ನೆಸ್ಗಳು, ಅಶಕ್ತತೆಗಳು ಅವೆಲ್ಲವನ್ನೂ ನಾವು ಸ್ವೀಕರಿಸ್ತೇವೆ, ಎಲ್ಲವನ್ನೂ ನಾವು ಸ್ವೀಕರಿಸ್ತೇವೆ. ಗ್ಯಾಸ್ ಸಿಲಿಂಡರ್ ಸಬ್ಸಿಡಿ ಬರ್ತದೆ ಅಂತ ಹೇಳಿದ್ರೆ ಇನ್ಕಮ್ ಟ್ಯಾಕ್ಸ್ ರಿಟರ್ನ್ ಬೇಕಾದ್ರೆ ನಾನು 6 ಲಕ್ಷ ರೂಪಾಯಿ ತೋರಿಸ್ತೇನೆ, 16 ಲಕ್ಷ ರೂಪಾಯಿ ತೋರಿಸ್ತೇನೆ, ಅಲ್ಲಿ ನಾನು ಸಬ್ಸಿಡಿದು ಬೇಕು, ಸಬ್ಸಿಡಿ ತಗೊಳ್ತೇನೆ, ಏನೇನೇನೋ ಫ್ರೀ ಇದೆ ಅದನ್ನ ತಗೊಳ್ತೇನೆ. This is our way of life. ಮಾಡ್ಲಿ, ಸಾಮಾನ್ಯ ಜನಗಳು ಮಾಡ್ಲಿ. ವಕೀಲರುಗಳು ನಾವು ನಮ್ಮ ಹತ್ರ ಬರೋ ಕಕ್ಷಿದಾರರಿಗೆ, ಅಯ್ಯ ವಕೀಲ್ಗಿರಿ ಅಂತ ಹೇಳಿದ್ರೆ ನೀವು ಬರೀ ಏನೋ ಸುಳ್ಳಳಿ ಏನೋ ಕೊಡ್ಸೋದಲ್ಲ, ಅದು ವಕಾಲತ್ತಲ್ಲ, ವಕೀಲ್ಗಿರಿ ಅಲ್ಲ. ನಿನಗೆ ಅರ್ಹತೆ ಎಷ್ಟಿದೆ ಅದನ್ನು ಕೊಡಿಸ್ಲಿಕ್ಕೆ ನಾನು ಹೋರಾಡ್ತೇನೆ, that is ವಕೀಲ್ಗಿರಿ. ಇಲ್ಲವೇ ಇಲ್ಲ ಈಗ ಅಂತ ಕಾನ್ಸೆಪ್ಟೇ ಇಲ್ಲ. ಅಂಥದನ್ನೇನಾರು ನಾವು ಹೇಳಲಿಕ್ಕೆ ಹೊರಟ್ವಿ ಅಂತ ಹೇಳಿದ್ರೆ ಅದು ಕೇಳಲಿಕ್ಕೂ ಪಥ್ಯ ಆಗಲ್ಲ. ಎದೋಗ್ತಾರೆ, ಅಯ್ಯೋ ಏನೋ ಮಾತಾಡ್ತಾರೆ.
ದುರಂತ. ಅಷ್ಟೆಲ್ಲ ಮಾಡಿದವ್ರು ನಾವು ನಮ್ಮ ಮಕ್ಕಳನ್ನ ಫಾರಿನ್ಗೆ ಕಳಿಸ್ಬೇಕು. ನಮ್ಮ ಮಕ್ಕಳು ಲಾ ಇಲ್ಲಿ ಮಾಡಬಾರ್ದು, PG ಅವ್ರು ಇನ್ನೊಂದ್ ಕಡೆನೇ ಮಾಡ್ಬೇಕು, ಬೇರೆ ಕಡೆನೇ ಮಾಡ್ಬೇಕು. ನಮ್ಮ ಲೀಗಲ್ ಸಿಸ್ಟಮ್ ನ ನಾವು ವೀಕ್ ಮಾಡಿ ನಮ್ಮ ಮಕ್ಕಳನ್ನ ನಾವು ಬೇರೆ ಕಡೆ ಕಳಿಸಿ ಅದನ್ನ ದೊಡ್ಡದಾಗಿ ನಾವು ಸ್ನೇಹಿತರ ಜೊತೆಗೆ ರಿಲೇಷನ್ ಅಲ್ಲಿ ಹೇಳ್ಕೊಳ್ತೀವಿ. ನನ್ನ ದೇಶನ ದುರ್ಬಲಗೊಳಿಸಿ ದುರ್ಬಲಗೊಳಿಸುವ ದಿಕ್ಕಿನಲ್ಲಿ ಮತ್ತಷ್ಟು ಕೊಡುಗೆಯನ್ನ ನೀಡಿ ನಾನು ನನ್ನ ಮಕ್ಕಳನ್ನ ಬೇರೆ ಕಡೆಗೆ ಕಳಿಸಿದೆ. ಆ ಮಕ್ಕಳ ಹೆಸರಲ್ಲಿ ಆಸ್ತಿ ಇಲ್ಲಿ ಮಾಡಿರ್ತೇನೆ. ನೋಡಿ, ನಿಮ್ ರಿಲೇಷನ್ ಅಲ್ಲಿ ನೋಡಿ, ಅವ್ರ ರಿಲೇಷನ್ ನೋಡಿ, ನನ್ನ ರಿಲೇಷನ್ ನೋಡಿ, ಎಲ್ಲ ಫಾರಿನ್ ಅಲ್ಲಿ ಇರ್ತಾರೆ, ಅವ್ರದ್ದು ಆಸ್ತಿ ಪಾಸ್ತಿಗಳು ಇಂಡಿಯಾದಲ್ಲಿ ಇರ್ತಾರೆ. ಅವ್ರಿಗೆ ಇಂಡಿಯನ್ ಸಿಟಿಸನ್ಶಿಪ್ ಬೇಡ, ಇಂಡಿಯನ್ ಬೆನಿಫಿಟ್ಸ್ ಬೇಕು. ಅವ್ರಿಗೆ ಸಿಟಿಸನ್ಶಿಪ್ ಫಾರಿನ್ದು ಬೇಕು, ಮೆಡಿಕಲ್ ಎಜುಕೇಶನ್ ಇಲ್ಲಿದು ಬೇಕು. ಇಲ್ಲಿ ಎಜುಕೇಶನ್ ಆದ್ರ ಮೇಲೆ ಮತ್ತೆ ಅಲ್ಲಿಗೆ ಹೋಗ್ಬೇಕು ಅವ್ರಿಗೆ. ಯಾಕೆ? By birth is a foreign national, by birth is a foreign national. ಆದ್ರೆ ಅವ್ರ ಅಪ್ಪ ಅಮ್ಮ ಇಲ್ಲಿ ಅವರಿಗೆ ಆ ಸೈಟು ಈ ಸೈಟು ಡಾಲರ್ ಕಾಲೋನಿಯಲ್ಲಿ, ರಾಜಮಹಲ್ ವಿಲಾಸಲ್ಲಿ, ಜಯನಗರದಲ್ಲಿ, ಸದಾಶಿವ ನಗರದಲ್ಲಿ ಎಲ್ಲ ಆಸ್ತಿಗಳನ್ನೆಲ್ಲ ಮಾಡಿಟ್ಕೊಳ್ಬೇಕು. ಅದನ್ನೆಲ್ಲ ಬ್ರೋಕರ್ಗೆ ಹೇಳಿ ಎಲ್ಲ ಮಾಡಿ ಬಾಡಿಗೆ ಕೊಟ್ಟು ಅದನ್ನೆಲ್ಲ ಪ್ರತಿ ತಿಂಗಳು ವಸೂಲು ಮಾಡಿ ಲೆಕ್ಕ ಇಟ್ಟು ಮಗನಿಗೋ ಮಗಳಿಗೋ ಈ ತಿಂಗಳು ನಿಂದು 13 ಲಕ್ಷ ರೂಪಾಯಿ ಬಾಡಿಗೆಗಳು ಬಂದಿದೆ, ಇಷ್ಟು ರಿಪೇರಿಗೆ ಹೋಗಿದೆ, ಇಷ್ಟು ಇದಕ್ಕೆ ಹೋಗಿದೆ. ಅಪ್ಪ ಅಮ್ಮನಿಗೆ ರಿಟೈರ್ ಆದ್ರ ಮೇಲೆ ಇನ್ನೇನ್ ಕೆಲಸ? ಫಸ್ಟ್ 3 ವರ್ಷ 4 ವರ್ಷ ಅಮೆರಿಕದಲ್ಲಿ ಹೋಗಿ ಅಥವಾ ಜರ್ಮನಿಗೋ ಕೆನಡಾಕ್ಕೆ ಹೋಗಿ ಮೊಮ್ಮಕ್ಕಳು ಡೈಪರ್ ಬದಲಾಯಿಸು, ಆಮೇಲೆ ಬೇಬಿ ಸಿಟ್ಟಿಂಗ್ ಮಾಡೋದು, ಆಮೇಲೆ ಈ ಅಕೌಂಟ್ಗಳನ್ನೆಲ್ಲ ಇಡೋದು, ಆಮೇಲೆ ಮಕ್ಕಳನ್ನ ಬಂದಾಗ ಅವ್ರ ಜೊತೆಗೆ ಒಂದು ಕಾರಲ್ಲೋ ಟೆಂಪೋ ಟ್ರಾವೆಲರ್ನಲ್ಲೋ ಅವರು ಆ ನೆಂಟ್ರ ಮನೆ ಈ ನೆಂಟ್ರ ಮನೆ 15 ದಿವಸದೊಳಗೆ ಆಗ್ಬೇಕು ಎಲ್ಲದೂ ಅವರಿಗೆ. ಯಾವ್ದೋ ಒಂದು ದೇವ್ರ ಸ್ಥಳನೋ ಅಂತ ಹೋದ್ರೆ ಅಲ್ಲಿಗೆಲ್ಲ ಹೋಗಿ ಬಂದು ಮತ್ತೆ ಕೆಂಪೇಗೌಡ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಅಲ್ಲಿ ಮಕ್ಕಳು ನಿಲ್ಸಿ ಟಾಟಾ ಮಾಡಿ ಕಳ್ಸಿದ್ರೆ ಮತ್ತೆ ನೆಕ್ಸ್ಟ್ ಇಯರ್ ಅಲ್ಲಿವರೆಗೆ ಇದೇ ರೊಟೀನ್. ಇಷ್ಟೆಲ್ಲ ಮಾಡಿದವರು ಬೆಳಗ್ಗೆ ವಾಕಿಂಗ್ ಹೋದಾಗ ಫ್ರೆಂಡ್ಸ್ಗಳಿದ್ರು, no my son in America safe, ಅಷ್ಟೇ ಅವ್ರ ಖುಷಿ ಜೀವನದಲ್ಲಿ ಅಷ್ಟೇ. ಕೆಲವೊಂದು ಕಾಲ್ಪನಿಕ ಸಂತೋಷನ ಅವ್ರಿಗೆ ಅವರೇ ಕ್ರಿಯೇಟ್ ಮಾಡ್ಕೊಂಡು ಅದನ್ನೇ ಪುನರಾವರ್ತಿಸಿ ಅದರಲ್ಲೇ ಸಂತೋಷ ಪಟ್ಟು ಜೀವನ ಅದರಲ್ಲೇ ಕಳೆದು ಒಂದು ದಿವಸ ಗೊಟಕ್ಕನ್ನ. ಜೀವನ ಏನ್ರಿ, ಜೀವನ ಏನ್ರಿ? ಅವೆಲ್ಲ ಯಾಕಾಗ್ತವೆ? ಇಂಥದ್ರಲ್ಲೆಲ್ಲ ದುರಾಸೆಗಳು ಬಂತು. ಎಲ್ಲ ಗೊತ್ತಿರ್ತದೆ, ಗೊತ್ತಿದ್ರು ಏನೋ ಒಂದು ಕಲ್ಲು ಒಗಿತೀರಿ, ಬಿದ್ರೆ ಬೀಳ್ಲಿ ಮಾವಿನ ಹಣ್ಣು ಅಂತ. ಇನ್ನು ಸೀಸನ್ ಬಂದಿಲ್ಲ, ಬೀಳಲ್ಲ ಮಾವಿನ.
Synopsis early as per.
ನನಗ್ ಗೊತ್ತಿಲ್ರಿ, ನಾನ್ ಯಾಕೆ ನಿಮ್ ಕ್ಲರ್ಕ್ ಕೆಲಸ ಮಾಡ್ಲಿ? ಅದಾಗಿದೆ ಇದಾಗಿದೆ ಇದಾಗಿಲ್ಲ ಅದಾಗಿಲ್ಲ ಅಂತ why should attend you as a clerk? What submission you made beyond that there are some more objections. That is not my lookout to tell you what those objections are.
Today I comply.
1000 rupee, same order. Same order.